ದೇಶದ ಪ್ರಥಮ ಮಹಿಳಾ ಶಿಕ್ಷಕಿ ಸಾವಿತ್ರಿ ಬಾಯಿಪುಲೆ ಅವರ ಹೆಸರಿನಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ತಮ್ಮ ಸಂಘವನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ. ಈ ವೇಳೆ ಬಿಇಒ ದೀಪಾ, ಬಿಆರ್ಸಿ ಅನಿಲ್, ಜಿಲ್ಲಾಧ್ಯಕ್ಷೆ ಆಶಾ, ತಾಲೂಕು ಅಧ್ಯಕ್ಷೆ ರಾಜಮ್ಮ, ಕಾರ್ಯದರ್ಶಿ ಅನಿತಾ, ಗೌರವಾಧ್ಯಕ್ಷೆ ಛಲಪತಿ, ಪ್ರಮುಖರಾದ ಶಶಿಕಲಾ, ಮಂಜುಳಾ, ಗಾಯತ್ರಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ರವೀಶ್, ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳಾದ ಕಾಳೇಗೌಡ, ಪ್ರಮೋದ್, ಮಂಜೇಗೌಡ, ಮಲ್ಲೇಶ್, ಗೋಪಾಲಕೃಷ್ಣ, ಅಶೋಕ್, ನಟರಾಜ್, ಹಿರಿಯಣ್ಣ ಮೊದಲಾದವರು ಉಪಸ್ಥಿತರಿದ್ದರು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಇಒ ಮಾತನಾಡಿದ್ದಾರೆ.
ಹಾಸನ ಜಿಲ್ಲೆಯಲ್ಲಿ ನಾಲ್ಕು ವರ್ಷಗಳ ಹಿಂದೆಯೇ ಈ ಒಂದು ಸಾವಿತ್ರಿ ಇದು ಸಾವಿತ್ರಿ ಬಾಯಿ ಫುಲೆ ಅವರ ಒಂದು ಸಂಘ, ಮಹಿಳಾ ಒಂದು ನೌಕರರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಾರಿಗೆ ಬಂದಿತ್ತು. ಅದರಲ್ಲಿ ನಾನು ಸಹ ಸದಸ್ಯೆಯಾಗಿ ಕೆಲಸವನ್ನು ನಿರ್ವಹಿಸಿದ್ದೆ. ಈಗ ನಮ್ಮ ತಾಲೂಕಿನಲ್ಲಿ ಈ ಒಂದು ಸಾವಿತ್ರಿ ಫುಲೆಯವರ ಒಂದು ಮಹಿಳಾ ಒಂದು ಶಿಕ್ಷಕರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಸ್ಥಾಪನೆ ಆಗ್ತಿರ್ತಕ್ಕಂಥದ್ದು ಖುಷಿಯ ವಿಚಾರ. ಅಲ್ಲಿ ಪ್ರತಿ ವರ್ಷವೂ ಸಹ ಮಹಿಳಾ ದಿನಾಚರಣೆ ಆಗಿರ್ಬೋದು, ಹಾಗೆಯೇ ಯಾರಿಗಾದ್ರೂ ಪ್ರಶಸ್ತಿಗಳು ಬಂದಂಥ ಸಂದರ್ಭದಲ್ಲಿ, ಹಾಗೆ ಅವರ ಮಕ್ಕಳುಗಳು ಒಂದು ಸಾಧನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಗೌರವವನ್ನು ಕೊಟ್ಟು ಉತ್ತೇಜನವನ್ನು ನೀಡ್ತಕ್ಕಂಥ ಕೆಲಸವನ್ನು ಪ್ರತಿ ವರ್ಷ ಮಾಡ್ತಾ ಬರ್ತಾಯಿದ್ರು. ನಾನು ಹೇಳೋದು, ಶೈಕ್ಷಣಿಕವಾಗಿ ಏನಾದರೂ ಸಹ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳುಗಳ ಪ್ರಗತಿಗೆ ನೀವೆಲ್ಲರೂ ಸಹ ಒಂದು ಕೆಲಸವನ್ನು, ನಾನಂತೂ ಅದ್ರ ಅದಕ್ಕೆ ಸಹಕಾರವನ್ನು ನೀಡ್ತೀನಿ.
channarayapatna ತಾಲೂಕಲ್ಲಿ ಸಾವಿತ್ರಿಬಾಯಿ ಫುಲೆ ಸಂಘದ ತಾಲೂಕು ಘಟಕವನ್ನ ಪ್ರಾರಂಭ ಮಾಡಿದ್ದಾರೆ. ಖಂಡಿತ ನಮಗೆಲ್ರಿಗೂ ಖುಷಿಯಾದಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆ, ಹೆಚ್ಚು ಮಹಿಳೆಯರೇ ಕರ್ತವ್ಯವನ್ನ ನಿರ್ವಹಿಸ್ತಾರೆ ಶಿಕ್ಷಕಿಯರಾಗಿ. ನಾವು ಹಾಸನದಲ್ಲಿ ನೋಡಿದ್ರೆ ಆರ್ನೂರೈವತ್ತು ಜನ ಹೆಣ್ಮಕ್ಳೇ ಇದ್ದೀವಿ, ಇನ್ನು ಮುನ್ನೂರು ಜನ ಮಾತ್ರ ಪುರುಷ ಶಿಕ್ಷಕರಿರೋದು. ಸೊ ಹಾಗಾಗಿ channarayapatnaದಲ್ಲೂ ಐದ್ನೂರು ಜನ ಹೆಣ್ಮಕ್ಳಿದ್ದಾರೆ, ಅಲ್ಲಿ ನಾನ್ನೂರು ಜನ ಪುರುಷ ಶಿಕ್ಷಕರಿದ್ದಾರೆ. ಸೊ ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳಿರೋದ್ರಿಂದ ಹೆಣ್ಮಕ್ಳ ಸಬಲೀಕರಣ ಆಗ್ಬೇಕಾಗಿದೆ. ಸೊ ಹಂಗಾಗಿ ಶಿಕ್ಷಕ ವೃತ್ತಿಯಲ್ಲಿ ಬೇಕಾದಷ್ಟು ಹಲವು ಸಮಸ್ಯೆಗಳಿದ್ದಾವೆ. ಎಲ್ಲವನ್ನ ಗಂಡು ಪುರುಷರ ಹತ್ರ ನಾವು ಹೇಳ್ಕೊಳಕ್ಕಾಗಲ್ಲ. ಅದಕ್ಕೋಸ್ಕರ ಒಂದು ಮಹಿಳಾ ಶಿಕ್ಷಕರ ಸಂಘ ಪ್ರಾರಂಭ ಆಗಿದೆ. ಈ ಸಂಘ ಬಲಿಷ್ಠವಾಗಿ ಬೆಳಿಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಅದಕ್ಕೆ ನನ್ನ ಒಂದು ಸಹಕಾರ ಯಾವಾಗ್ಲೂ ಇರುತ್ತೆ ಅಂತ ಹೇಳಿ.
ಮೊದಲನೇ ಅವಧಿಯಲ್ಲಿ ಸಂಘ ಅಸ್ತಿತ್ವಕ್ಕೆ ಬಂದಾಗ ಹಿರಣ್ಣವ್ರ ಅಧ್ಯಕ್ಷ ಆದಾಗ ತಾಲೂಕಲ್ಲಿ ಅದ್ದೂರಿಯಾಗಿ ಒಂದು ಮಹಿಳಾ ದಿನಾಚರಣೆಯನ್ನು ಮಾಡಿದ್ವು. ಮಾಡಿದಾಗ ನಮಗೆ ಭಾಳ ಮನಸ್ಸಿಗೆ ಬೇಜಾರಾಯಿತು. ಯಾಕೆ ಅಂದರೆ ಬಾ ಶಿಕ್ಷೆ ಯಾವ ಮೇಡಮು ಬರಲಿಲ್ಲ. ಹಂಗಾಗಿ ನೆಕ್ಸ್ಟ್ ವರ್ಷ ಮಾಡೋಕ್ಕೆ ಬೇಜಾರಾಗಿ ನಿಲ್ಲಿಸ್ಬಿಟ್ಟು, ಹಾಗಾಗಿ ನೀವು ಹೊಸ್ದಾಗಿ ಒಂದು ಮಾಡಿದ್ದೀರಾ, ನಿಮಗೆ ಶುಭ ಆಗಲಿ, ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಒಂದು ಎರಡು ಮಾತು.
ಒಂದು ಪುಣ್ಯದ ದಿನ ಅಂತೇಳಿ ನಾವಾದ್ರೂ ಭಾವಿಸ್ತೇವೆ. ಹೆಣ್ಣು ಮಕ್ಕಳಿಗೋಸ್ಕರ, ಮಹಿಳೆಯರಿಗೋಸ್ಕರ ಇರುವಂತಹ ಒಂದು ಸಂಘ ಅಂದ್ರೆ ಸಾವಿತ್ರಿ ಬಾಪುಲೆ ಸಂಘ. ಆ ಸಂಘದ ಮೂಲಕ ನಾವು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಆ ಮೂಲಕ ಆ ಮಹಾತಾಯಿಯ ಅಕ್ಷರದ ಅವ್ವನ ಒಂದು ಕೈಂಕರ್ಯ ಏನಿತ್ತೋ ಅದನ್ನ ಮುನ್ನಡೆಸ್ಕೊಂಡು ಹೋಗ್ತೇವೆ. ಅದಕ್ಕೆ ತುಂಬ ಸಹಕಾರವನ್ನ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೊಡಬೇಕು, ಕೊಡ್ತೀರಾ ಅಂತ ಆಶಾ ಮನೋಭಾವನೆಯಿಂದ ನನ್ನ ಮಾತನ್ನು.
ಸಾವಿತ್ರಿಬಾಯಿ ಫುಲೆ ಸಂಘವನ್ನು ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಇದು ತುಂಬ ತೊಡಕುಗಳೆಲ್ಲ ಬಂದವು. ಆ ತೊಡಕುಗಳನ್ನೆಲ್ಲ ಮೀರಿ ಸುಮಾರು ಆರು ತಿಂಗಳಿಂದನೇ ಈ ಸಂಘವನ್ನು ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಆದರೆ ಆರು ತಿಂಗಳಿಂದ ಇಲ್ಲಿವರೆಗೆ ದಿನಗಳು ದೂಡ್ತಾ ದೂಡ್ತಾ ಬಂದು ಆ ಒಂದು ಸುದಿನ ಈ ದಿನ ನಮಗೆ ಸಿಕ್ಕಿದೆ. ಇನ್ನು ಮುಂದೆ ಈ ಸಂಘವನ್ನು ಮಹಿಳಾ ಶಿಕ್ಷಕರ ಹಿಂದೆ ಪುರುಷ ಶಿಕ್ಷಕರು ಇದ್ದಾರೆ, ಅವರೆಲ್ಲರ ಬೆಂಬಲದೊಂದಿಗೆ ಈ ಸಂಘವನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಚನ್ನರಾಯಪಟ್ಟಣ ತಾಲೂಕೊಂದು ಸಂಘ.